ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ, ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇ. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ.
Don't come to India. Don't come to the southern countries. Don't damage our biodiversity. We have the right to produce food for this humanity. We have our responsibilities. We have our duty to the humanity to produce enough food. Food security or food sovereignty is our responsibility, not the responsibility of a few irresponsible transnational corporations like you. I know you have come to India in the pharmaceutical sector, and we know that you have plans to enter the agriculture sector also with your B T technology, Terminator, Verminator and Trader technologies. We would like to warn you that you will face the same consequences as Cargill and Monsanto faced. If you don't want to be cremated in India, don't come to India. But if you want to be cremated in India, come to India and see it.
ಅಂತದನ್ನೇ ನಾವು ನೋಡ್ತಾ ಇದ್ದೀವಿ. ಇವತ್ತು ನೀವು ನೋಡಿದ್ದೀರಿ, ಇವಾಗೆಲ್ಲ ನಾನು ಅದೇ ಹೇಳಿದೆ ವಿಜಯ್ಗೆ, ನೋಡಪ್ಪ ತಾಲೂಕಲ್ಲಿ ಆಗ್ಲೇ ಒಂದು ರೈತ ಸಂಘಟನೆ ಪ್ರಬಲವಾಗಿ ಬೆಳೆದು ಈಗ ಒಂದಷ್ಟು ಮಂಕಾಗಿದೆ. ಇಂಥ ಸಂದರ್ಭದಲ್ಲಿ ನೀವು ಬಂದಿದ್ದೀರಾ, ಇಲ್ಲಿ ತಾಲೂಕಲ್ಲಿ ಕೆಲಸ ಮಾಡ್ಲಿಕ್ಕೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಯಾಕಂದ್ರೆ ಆಗ್ಲೇ ಎಂಟತ್ತು ವರ್ಷದಿಂದ ಇಲ್ಲಿ ರೈತ ಸಂಘಟನೆ ಸಕ್ರಿಯವಾಗಿರ್ಲಿಲ್ಲ ತಾಲೂಕಲ್ಲಿ. ಆದ್ರೆ ಈಗ ಒಂದು ಸಂಘಟನೆ ಸಕ್ರಿಯವಾಗಿ ಒಂದು ಹಂತದ ಕೆಲಸವನ್ನ ಮಾಡಿದೆ ಅಲ್ವಾ, ಗುರುತಿಸ್ಕೊಂಡಿದ್ದೀವಿ. ಮತ್ತೆ ಈ ಮಧ್ಯದಲ್ಲಿ ನೀವು ಬಂದಿದ್ದೀರಾ, ನಿಮ್ದೇನಪ್ಪ ಕೇಳ್ತಾರೆ, ನಿಮ್ದೇನ್ರಿ ಸ್ಪೆಷಲ್ ಅಂತಾರೆ, ಏನ್ ಮಾಡ್ತೀರಾ ಸಂಘಟನೆ ಅಂದ್ರೆ? ಹಾಗಾಗಿ ನೀವು ನಿಮ್ಮ ಒಂದು ವ್ಯಕ್ತಿಗತ ಘನತೆಯನ್ನ, ವ್ಯಕ್ತಿಗತ ಶಕ್ತಿಯನ್ನ, ವಿಶ್ವಾಸವನ್ನ ಜನರ ಜೊತೆ ಇಟ್ಕೊಂಡು ಕಟ್ಟಬೇಕಾಗುತ್ತೆ ಸಂಘಟನೆ ಅಲ್ವಾ? ಅವರಿಗೆ ಒಂದು ಭರವಸೆಯಿಂದ ಮೂಡಿಸೋ ನಿಟ್ಟಲ್ಲಿ, ಇರಪ್ಪ ನಾನು ಈ ಸಂಘಟನೆ ಜೊತೆ ಕೈ ಜೋಡಿಸಿದ್ರೆ ಕನಿಷ್ಠ ನನ್ನ ಸಮಸ್ಯೆಗಳಿಗೆ ಇವ್ರು ಯಾವಾಗಲಾದ್ರೂ ಸ್ಪಂದಿಸ್ತಾರೆ, ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ಅವ್ರಿಗೆ ಭರವಸೆಯನ್ನ ಮೂಡಿಸೋ ನಿಟ್ಟಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ಆ ಶಕ್ತಿಯನ್ನ ಜಗದ್ಗುರು ಸಿದ್ದರಾಮೇಶ್ವರ ನಿಮ್ಮೆಲ್ಲರಿಗೂ ಕರುಣಿಸಿ. ನೋಡಿ, ಎಲ್ಲಾ ಪದಾಧಿಕಾರಿಗಳು ಬಂದಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ. ಆ, ರಾಜ್ಯಾಧ್ಯಕ್ಷರು ಕರೆ ಕೊಟ್ಟದಕ್ಕೆ ಪದಾಧಿಕಾರಿಗಳು ಬಂದಿದ್ದಾರೆ. ಮತ್ತೆ ಯಾವತ್ತೂ ಅಷ್ಟೇ ನೀವು ಹೋರಾಟ ಬೇರೆ, ಸಭೆ ಬೇರೆ. ನೀವು ಸಭೆ ನಡೆಸಿದಾಗ ಶಿಸ್ತಿನ ಸಿಪಾಯಿಗಳಾಗಿರ್ಬೇಕು. ಹೋರಾಟ ನಡೆಸಿದಾಗ ಸಣ್ಣ ಪುಟ್ಟ ಏನಾದ್ರು ಆಗ್ತಾ ಇರುತ್ತೆ, ಬೇರೆ ಪ್ರಶ್ನೆ ಅಲ್ವಾ? ಸಭೆಗೆ ನೀವು ಯಾರನ್ನ ಸೇರಿಸ್ಬೇಕು, ಮತ್ತೆ ಹೋರಾಟಗಳು ಸಾಮೂಹಿಕವಾಗಿರ್ಬೇಕು. ಹೋರಾಟದಲ್ಲಿ ಯಾರೋ ಒಬ್ಬ ಬಂದು ಇವತ್ತು ಮಾತ್ರ ನಾನು ಬರ್ತೀನಿ ರೈತ ಸಂಘಕ್ಕೆ ಅಂದ್ರೆ ಆಯ್ತು ಪಾಪ ನೀನ್ ಬರೋದ್ರಂತೆ ಇನ್ನೂ ನಾಲ್ಕು ಜನ ಕರ್ಕೊಂಬ ಶಕ್ತಿ ಆಗ್ಲಿ ಅನ್ನೋ ಉದಾರತೆಯನ್ನು ತೋರಿಸ್ಬೇಕು. ಹಾಗಾಗಿ ನೀವೆಲ್ಲರೂ ಸಹ ಸಕ್ರಿಯವಾಗಿ ಕೆಲಸ ಮಾಡಿ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂತಹ ಒಂದು ತಂಡವನ್ನ ಕಟ್ಟಿ, ಈಗಾಗಲೇ ಬೇರೆ ಬೇರೆ ಬಣಗಳು ಇದಾವೆ, ಮಂಜೇಗೌಡರು ಹೇಳಿದಾಗ ಆ ಬಣಗಳಲ್ಲೆಲ್ಲೂ ನೀವು ಎಲ್ಲಿರ್ಬೇಕು, ಸದೃಢವಾಗಿ ಒಳ್ಳೆ ಮೇಲ್ಪಂಕ್ತಿಯಲ್ಲಿ ಇರುವಂತ ಶಕ್ತಿ ನಿಮ್ಮಲ್ಲಿ ಬರಬೇಕು. ಆ ನಿಟ್ಟಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳಿ ಹಾರೈಸ್ತೇನೆ. ರಾಜ್ಯ ರೈತ ಸಂಘದ ಎಲ್ಲ ನೂತನ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನಿಮ್ಮಲ್ಲಿ ಒಂದು ನೈತಿಕತೆಯನ್ನು ಉಳಿಸಿಕೊಳ್ಳುವಂತ ಶಕ್ತಿಯನ್ನ ಭಗವಂತ ಕರುಣಿಸ್ಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಶುಭವಾಗಲಿ.
ತತ್ವ ಜ್ವರ ಬರ್ಬೇಕು. ರೈತ ಸಂಘದ ತತ್ವ ಸಿದ್ಧಾಂತಗಳಿಗೆ ಗಟ್ಟಿಬದ್ಧರಾಗಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದಲೆ, ಭ್ರಷ್ಟಾಚಾರದಲ್ಲಿ ಭಾಗಿಯಾಗದೆ, ಯಾವುದೇ ಒಂದು ರಾಜಕೀಯ ಪಕ್ಷದ ಪರವಾಗಿ ಹೋರಾಟ ಮಾಡದೆ, ಯಾವುದೇ ಸರ್ಕಾರಿ ಅಧಿಕಾರಿಗಳು ಇತರೆ ಬಹುರಾಷ್ಟ್ರೀಯ ಕಂಪನಿಗಳಿಂದ, ರಾಜಕೀಯ ಪಕ್ಷಗಳ ರಾಜಕಾರಣಿಗಳಿಂದ, ಇತರರಿಂದ ರೈತರಿಗೆ, ರೈತ ವರ್ಗಕ್ಕೆ, ಮಹಿಳೆಯರಿಗೆ, ದಲಿತರಿಗೆ ಅನ್ಯಾಯ ಹಾಗೂ ಶೋಷಣೆಯಾಗುತ್ತಿದ್ದರೆ ಅವರ ಪರ ವೈಯಕ್ತಿಕವಾಗಿ ಬಂದು ಸ್ವಯಂ ಪ್ರೇರಿತರಾಗಿ ಹೋರಾಟ ಚಳುವಳಿಗಳು ಹಾಗೂ ಪ್ರತಿಭಟನೆ ಮಾಡುತ್ತೇವೆ. ಭ್ರಷ್ಟಾಚಾರ ಹಾಗೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತೇವೆ. ನಾವು ಯಾವುದೇ ಭ್ರಷ್ಟಾಚಾರ, ಅಹಿತಕರ ಘಟನೆಗಳು, ಸಂವಿಧಾನ ವಿರೋಧಿ, ಸಮಾಜಘಾತಕ ಕೃತ್ಯಗಳಲ್ಲಿ ಭಾಗಿಯಾಗುವುದಿಲ್ಲ. ರೈತರು, ದಲಿತರು, ಮಹಿಳೆಯರು, ಶೋಷಿತ ವರ್ಗದವರ ನ್ಯಾಯಸಮ್ಮತವಾದ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ನಮ್ಮಗಳ ಆತ್ಮಸಾಕ್ಷಿಯಾಗಿ ಯಾವುದೇ ಒತ್ತಡಕ್ಕೆ ಮಣಿಯದೆ ನಾವು ವಾಸ ಮಾಡುವ ಈ ಭೂಮಿಯ ಮೇಲೆ ನಾವು ಜೀವನ ಮಾಡುವ ಒಕ್ಕಲುತನ ಹಾಗೂ ವೃತ್ತಿಯ ಮೇಲೆ ಪ್ರಾಮಾಣಿಕವಾಗಿ, ಮನಪೂರ್ವಕ ಹಾಗೂ ನಮ್ಮಗಳ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ. ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ.
ಈಗ ಗುರುಗಳಿಂದ.
ನಂಜುಂಡೇಗೌಡರು ನಮ್ಮ ಸಂಘಟನಾ ಕಾರ್ಯದರ್ಶಿ ಯಲಹಂಕ ಅವ್ರಿಗೂ ಕೂಡ ಒಂದು ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀವಿ. ರಾಜ್ಯ ಕಾರ್ಯದರ್ಶಿಯಾಗಿರ್ತ ಜಾಲವಾಬಳಿ ಪ್ರಕಾಶ್ ಅವ್ರಿಗೂ ಕೂಡ ಒಂದು ದೊಡ್ಡ ಮಾಲೆ ಮುಖಾಂತರ ಅವ್ರಿಗೂ ಒಂದು ಸನ್ಮಾನ ಅರ್ಪಿಸ್ತಾ ಇದ್ದೀವಿ. ಸೈಯದ್ ರುಕ್ಮಾನ್ ಯಡಿಯೂರು ಹೋಬಳಿ ಅವ್ರಿಗೂ ಕೂಡ ಒಂದು ಅಪ್ಪಾಜಿ ಅಪ್ಪಾಜಿ ಯಡಿಯೂರು ಹೋಬಳಿಯ ಸೈಯದ್ ಉಸ್ಮಾನ್ ಅವ್ರಿಗೂ ಕೂಡ ಒಂದು ಪುಷ್ಪಮಾಲೆ.